ಇನ್ನು ಮಕ್ಕಳ ಪುಸ್ತಕ ಸೊಗಸು ಬಹುಮಾನ. ಆಗಾಗಲೇ ನಾವು ಕನ್ನಡ ಪುಸ್ತಕ ಸೊಗಸು ಬಹುಮಾನ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಪ್ರಥಮ ಹಂತದ ಪ್ರಶಸ್ತಿ ಪ್ರದಾನ ಮಾಡಿಸಿದ್ವಿ. ಈಗ ಮಕ್ಕಳ ಪುಸ್ತಕ ಸೊಗಸು ಬಹುಮಾನ ಪ್ರಕಾಶಕರು ಶ್ರೀ ಪಿ ವಿ ಪ್ರದೀಪ್ ಕುಮಾರ್, ಕಥಾಬಿಂದು ಮಂಗಳೂರು.
ಪುಸ್ತಕ ಮುದ್ರಣ ಸೊಗಸು ಬಹುಮಾನ ಮುದ್ರಕರು ಶ್ರೀ ಸಿ ಎಸ್ ಶಿವಕುಮಾರ್, ಜ್ವಾಲಾಮುಖಿ ಮುದ್ರಣಾಲಯ ಪ್ರೈವೇಟ್ ಲಿಮಿಟೆಡ್, ಬೆಂಗಳೂರು. ಕೃತಿ ಕಂಬದಹಳ್ಳಿ ಕಂಬಾಪುರಿಯ ಪಂಚಕೂಟ ಬಸದಿ, ಲೇಖಕರು ಡಾಕ್ಟರ್ ಎಸ್ ಗುರುಮೂರ್ತಿ.
ಇನ್ನು ಮುಖಪುಟ ಚಿತ್ರವಿನ್ಯಾಸ ಬಹುಮಾನ ಶ್ರೀ ಸಂತೋಷ್ ಸಸಿಹಿತ್ಲು, ಬೆಂಗಳೂರು. ಬ್ಯೂಟಿ ಬೆಳ್ಳಕ್ಕಿ ಮಕ್ಕಳ ಕಥೆಗಳು, ಡಾಕ್ಟರ್ ಲಲಿತಾ ಕೆ ಹೊಸಪ್ಯಾಟಿ.
ಮುಖಪುಟ ಚಿತ್ರಕಲೆ ಬಹುಮಾನ ಕಲಾವಿದರು ಶ್ರೀ ಡಿ ಕೆ ರಮೇಶ್ ಕುಣಿಗಲ್, ಕೃತಿ ಬಿಡಾರ, ಅನುವಾದ ಶ್ರೀ ಚಂದ್ರಕಾಂತ ಶೋಕಡೆ. ಕಥಾಬಿಂದು ಪ್ರಕಾಶನವು ಸಾಹಿತಿ ಶ್ರೀ ಪಿ ವಿ ಪ್ರದೀಪ್ ಕುಮಾರ್ ಅವರ ಕನಸಿನ ಕೂಸು. ಎರಡ್ ಸಾವಿರದ ಏಳರಲ್ಲಿ ಪ್ರಾರಂಭವಾದ ಪ್ರಕಾಶನ, ಮುದ್ರಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಲೇಷ್ಯಾ, ದುಬೈ, ಮುಂಬೈ ಅಲ್ಲದೆ ಕರ್ನಾಟಕದ ಹಲವು ನಗರಗಳು, ಹಳ್ಳಿಗಳಲ್ಲಿ ಕಥಾಬಿಂದು ಕನ್ನಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕನ್ನಡ ಕಂಪನ್ನ ಎಲ್ಲೆಡೆ ಪಸರಿಸುತ್ತಿದೆ.
ಇನ್ನು ಅವಿನಾಶ್ ಗ್ರಾಫಿಕ್ಸ್ ಜ್ವಾಲಾಮುಖಿ ಜ್ವಾಲಾಮುಖಿ ಮುದ್ರಣಾಲಯ ಪ್ರೈವೇಟ್ ಲಿಮಿಟೆಡ್, ಕೃತಿ ಕಂಬದಹಳ್ಳಿ ಕಂಬಾಪುರಿಯ ಪಂಚಕೂಟ ಬಸದಿ. ಬೆರಳೆಣಿಕೆಯಷ್ಟು ವಾರಪತ್ರಿಕೆಗಳಿದ್ದ ಸಂದರ್ಭದಲ್ಲಿ ನಿರ್ಭೀತ ಮತ್ತು ನಿಷ್ಪಕ್ಷಪಾತ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸಿ ಎಸ್ ಸತ್ಯನಾರಾಯಣ ಅವರು ಜ್ವಾಲಾಮುಖಿ ಎಂಬ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಐವತ್ಮೂರರ ಅಕ್ಟೋಬರ್ ಒಂಬತ್ತರಂದು ಕನ್ನಡ ವಾರಪತ್ರಿಕೆಯನ್ನು ಆರಂಭಿಸಿದ್ರು. ಆ ನಂತರ ಹಿಂದೆ ತಿರುಗಿ ನೋಡಿಲ್ಲ. ಮುದ್ರಣ ಲೋಕದಲ್ಲಿ ತನ್ನ ಛಾಪನ್ನು ಮೂಡಿಸಿರುವ ಜ್ವಾಲಾಮುಖಿ ಮುದ್ರಣಾಲಯವು ಪ್ರಕಟಿಸಿರುವ ಕಂಬದಹಳ್ಳಿ ಕಂಬಾಪುರಿಯ ಪಂಚಕೂಟ ಬಸದಿ ಕೃತಿಯ ಮುದ್ರಣಕ್ಕಾಗಿ ಅಭಿನಂದನೆಗಳು.
ಶ್ರೀ ಸಂತೋಷ ಸಸಿಹಿತ್ಲು, ಬೆಂಗಳೂರು. ಕೃತಿ ಬ್ಯೂಟಿ ಬೆಳ್ಳಕ್ಕಿ ಮಕ್ಕಳ ಕಥೆಗಳು. ಕ್ಯಾರಿಕೇಚರ್, ಕಾರ್ಟೂನ್ಸ್, ಇಲಿಸ್ಟ್ರೇಷನ್ ಈ ಮೂರು ಪ್ರಕಾರದಲ್ಲೂ ಕೆಲಸ ಮಾಡಿದ ಅನುಭವ ಪಡೆದಿರುವಂತಹ ಸಸಿಹಿತ್ಲು ಅವರು ಇತ್ತೀಚೆಗೆ ಮಕ್ಕಳ ಸಾಹಿತ್ಯದಲ್ಲಿ ಅತಿ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಕಲಾವಿದನ ಆಲೋಚನಾ ಕ್ರಮ, ಸೃಜನಶೀಲತೆ, ಚಿಂತನೆ, ಬಣ್ಣಗಳ ಆಯ್ಕೆ, ಅಭಿವ್ಯಕ್ತಿ ಎಲ್ಲವೂ ಸಮ್ಮಿಳಿತವಾಗಿರುವಂತೆ ಮಕ್ಕಳ ಕಥೆಗಳ ಸಂಕಲನವಾದಂತಹ ಬ್ಯೂಟಿ ಬೆಳ್ಳಕ್ಕಿ ಮಕ್ಕಳ ಕಥೆಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಮುಖಪುಟ ಚಿತ್ರವಿನ್ಯಾಸ ಬಹುಮಾನವನ್ನು ನೀಡಿ ಗೌರವಿಸಲಾಗಿದೆ.
ಇನ್ನು ಶ್ರೀ ಡಿ ಕೆ ರಮೇಶ್ ಕುಣಿಗಲ್, ಕೃತಿ ಬಿಡಾರ.